ವಹಿಸಿರುತ್ತಾರೆ. ನಂತರದ ಸ್ಥಾನದಲ್ಲಿ ಶ್ರೀಧರ್ ಆರ್ ಎಸ್ ಐ ನೇತೃತ್ವದ ಜಿಲ್ಲಾ ನಾಗರಿಕ ಪೊಲೀಸ್ ತಂಡ ಪೊಲೀಸ್ ತಂಡ ನೇತೃತ್ವ ಸಂಗಮೇಶ್ ಪಿಎಸ್ಐ ಬಾಗೇಪಲ್ಲಿ. ಆ ನಂತರ ಶ್ರೀ ನಾಗಭೂಷಣ್ ಕೆಎಸ್ ರವರ ನೇತೃತ್ವದ ಜಿಲ್ಲಾ ಗೃಹ ರಕ್ಷಕ ದಳದ ತಂಡ ತಮ್ಮ ಗೌರವ ವಂದನೆ ಸಲ್ಲಿಸಿ ಮುಂದೆ ಸಾಗುತ್ತಿದೆ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮಣಿ ನೇತೃತ್ವದ ಎನ್ಸಿ ಇವರು ತಮ್ಮ ತಾಳಕ್ಕೆ ತಕ್ಕಂತೆ ಹೆಜ್ಜೆ ಹಾಕುತ್ತಾ ಗೌರವ ವಂದನೆ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ. ಶ್ರೀ ತೇಜಸ್ ನೇತೃತ್ವದ ಭಾರತ್ ಸೇವಾ ದಳ ಸರೆಮ್ಮಿ ಪ್ರೌಢಶಾಲೆಯ ತಂಡ. ಈಗ ತಮ್ಮ ಮುಂದೆ ಸಾಗುತ್ತಿರುವ ತಂಡ ಶ್ರೀ ಲಕ್ಷ್ಮೀ ನೇತೃತ್ವದ ಪಂಚಗಿರಿ ಬೋಧನಾ ಪ್ರೌಢಶಾಲೆ Chikkaballapura. ಅವರನ್ನನುಸರಿಸಿ ಆಗಮಿಸುತ್ತಿರುವ ತಂಡ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ವಾಪಸಂದ್ರ, ನೇತೃತ್ವ ಕುಮಾರಿ ದೀಪಿಕಾ. ಆ ನಂತರದ ಸ್ಥಾನ ಕ್ವೈಟ್ ಕಾರ್ನರ್ ಶಾಲೆ Chikkaballapura, ನೇತೃತ್ವ ಚಾರಿತ್ರಿಯ ಎಸ್ ಎನ್. ಈಗ ತಮ್ಮ ಮುಂದೆ ಸಾಗುತ್ತಿರುವ ತಂಡ ನ್ಯೂಟನ್ ಗ್ರಾಮರ್ ಶಾಲೆ Chikkaballapura, ನೇತೃತ್ವ ನಿಶಾಂತ್ ಆರ್. ಅವರನ್ನನುಸರಿಸಿ ಆಗಮಿಸುತ್ತಿರುವ ತಂಡ ಕುಮಾರಿ ಮೋನಿಶಾ ವಿ ನೇತೃತ್ವದ ಸೇಂಟ್ ಜಾನ್ಸ್ ಪ್ರೌಢಶಾಲೆ Chikkaballapura. ನಂತರದ ಸ್ಥಾನದಲ್ಲಿ ಇಂಡಿಯನ್ ಪಬ್ಲಿಕ್ ಸ್ಕೂಲ್ Chikkaballapura, ನೇತೃತ್ವ ಚಂದ್ರದೀಪ ಕೆಎಲ್. ಈಗ ತಮ್ಮ ಮುಂದೆ ಗೌರವ ವಂದನೆ ಸಲ್ಲಿಸಿ ಮುಂದೆ ಸಾಗುತ್ತಿರುವ ತಂಡ ಪ್ರಕೃತಿ ವಿದ್ಯಾನಿಕೇತನ್ ಪ್ರೌಢಶಾಲೆ, ನೇತೃತ್ವ ಕೀರ್ತಿ ನಂದನ್ ಎಂ. ಕೊನೆಯದಾಗಿ ಅತ್ಯಂತ ಆಕರ್ಷಕವಾಗಿ ಗೌರವ ವಂದನೆ ಸಲ್ಲಿಸಿ ಮುಂದೆ ಸಾಗುತ್ತಿರುವ ತಂಡ ಬ್ರೈಟ್.